ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮ್ಮ ಜೀವನದಲ್ಲಿ ನಾವು ಯಾರಿಗೆ ಮುಖ್ಯವಾಗಿ ಇಂಪಾರ್ಟೆಂಟ್ ಅನ್ನು ಕೊಡ್ತೀವಿ ಅನ್ನೋದು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಇಂತಹವ್ರಿಗೆ ಮಾತ್ರ ನಮ್ಮ ಜೀವನದಲ್ಲಿ ಜಾಗನೇ ಕೊಡಬಾರ್ದು. ಎಷ್ಟೊಂದು ಸಲ ನಾವು ನಮ್ಮನ್ನ ಬೇಡ ಅಂತನ್ನೋದವ್ರಿಗೆ ಅಥವಾ ನಮ್ಮ ಹತ್ರ ಪದೇ ಪದೇ ಸುಳ್ಳು ಹೇಳ್ತಾ ಇರ್ತಕ್ಕಂಥವ್ರಿಗೆ ನಾವು ಜಾಗವನ್ನ ಕೊಡ್ತಾ ಇರ್ತೀವಿ. ಅವರು ನಮ್ಮ ಫೀಲಿಂಗ್ಸ್ ಅನ್ನು ಅಥವಾ ನಮ್ಮನ್ನು ಗೌರವಿಸ್ತಾ ಇರೋದಿಲ್ಲ. ಅಂಥವ್ರಿಗೆ ಯಾವತ್ತೂ ಜಾಗ ಕೊಡಬಾರ್ದು. ಯಾಕಂದ್ರೆ ನೋಡ್ಕೊಳ್ಬೇಕು, ಅವ್ರು ಪದೇ ಪದೇ ಸುಳ್ಳು ಹೇಳ್ತಾ ಇದ್ದಾರೆ ಅಂತಂದ್ರೆ ಆ ವ್ಯಕ್ತಿ ನಮ್ಗೆ ಅರ್ಹರಲ್ಲ, ಅವರ ನಮ್ಮ ಫೀಲಿಂಗ್ಸ್ ಜೊತೆ ಆಟ ಆಡ್ತಾ ಇದ್ದಾರೆ, ನಮ್ಮನ್ನ ಕುಗ್ಗಿಸ್ತಾ ಇದ್ದಾರೆ ಅಂತ ಅರ್ಥ. ಅಂತವ್ರನ್ನ ಯಾವತ್ತೂ ದೂರ ಇಡ್ಬೇಕು. ಹಾಗೆ ಕೆಲವರು ಅವ್ರಿಗೆ ಬೇಕು ಅಂತಂದಾಗ, ಅವ್ರಿಗೆ ಏನೋ ಆಗಬೇಕು ಅಂತಂದಾಗ ಮಾತ್ರ ನಿಮ್ಮ ಜೊತೆ ಸಂಪರ್ಕದಲ್ಲಿರ್ತಾರೆ, ನಿಮ್ಮ ಜೊತೆ ಜೊತೆನಲ್ಲೇ ಇರ್ತಾರೆ. ಅವ್ರಿಗೆಲ್ಲವೂ ಆದ ಮೇಲೆ ಅವರು ನಿಮ್ಮಿಂದ ದೂರ ಹೋಗ್ಬಿಡ್ತಾರೆ. ಅವರು ಮೋಸ ಮಾಡ್ತಾ ಇರ್ತಾರೆ, ಅವರು ನಿಮ್ಮನ್ನ ಬಳಸ್ಕೊಳ್ತಾ ಇರ್ತಾರೆ. ಯೂಸ್ ಅಂಡ್ ಥ್ರೋ ಅಂತ ಅನ್ಕೊಳ್ಬಹುದು ಇದನ್ನ. ಅಂದ್ರೆ ಬೇಕಾದಾಗ ಹತ್ರ ಬರ್ತಕ್ಕಂಥದ್ದು, ಬೇಕಾದಾಗ ಫೋನ್ ಮಾಡ್ ಮಾತಾಡ್ತಕ್ಕಂಥದ್ದು, ಇಲ್ಲ ಅಂತಂದ್ರೆ ತಿಂಗ್ಳಾಂಗಟ್ಲೆ ಫೋನ್ಗೆ ಸಿಗದೆ ಇರ್ತಕ್ಕಂಥದ್ದು ಅಥವಾ ಮನೆಗೆ ಬರ್ತಕ್ಕಂಥದ್ದು ಮಾಡ್ತಾ ಇರ್ತಾರೆ. ಅವ್ರದ್ದೇ ಒಂದು ಕೆಲಸ ಆದ್ಮೇಲೆ ಅವ್ರು ನಿಮ್ಮಿಂದ ದೂರ ಉಳ್ಕೊಳ್ತಾರೆ. ಇಂತಹ ಮೋಸಗಾರರನ್ನ ಅಂತ ಆಲೋಚನೆ ಮಾಡ್ತಕ್ಕಂಥವನ್ನ ಯಾವತ್ತೂ ಹತ್ರದಲ್ಲಿ ಸೇರ್ಸ್ಕೊಳ್ಬಾರ್ದು. ಇನ್ನು ತುಂಬಾ ಜನ ಗಾಸಿಪ್ ಮಾಡ್ತಾ ಇರ್ತಾರೆ, ಅಂದ್ರೆ ಕೆಟ್ಟದಾಗಿ ಮಾತಾಡ್ತಾ ಇರ್ತಾರೆ, ಬೇರೆಯವ್ರನ್ನ ಆಡ್ಕೊಳ್ತಾ ಇರ್ತಾರೆ. ನಿಮ್ಮ ಎದುರುಗಡೆನೆ ನಿಮ್ಮ ಜೊತೆಲಿರ್ತಕ್ಕಂತಹ ಸಂಬಂಧಿಗಳನ್ನು ಅಥವಾ ಸ್ನೇಹಿತರನ್ನು ಅವರ ಬಗ್ಗೆ ದೂಷಿಸ್ತಾ ಇರ್ತಾರೆ, ನಿಂದಿಸ್ತಾ ಇರ್ತಾರೆ. ಅವ್ರು ಇಲ್ಲದೆ ಇರೋ ಸಮಯದಲ್ಲಿ ಅಥವಾ ಅವ್ರ ಪಕ್ಕದಲ್ಲಿದ್ದಾಗ ಅವರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇರ್ತಾರೆ. ಅವರ ಒಂದು ಡ್ರೆಸ್ ಅನ್ನು ಸೆನ್ಸ್ ಅನ್ನು, ಅವರ ಒಂದು ಮಾತುಕತೆಯನ್ನು, ಅವರ ಹಾವಭಾವವನ್ನು ಅಥವಾ ಅವರ ಒಂದು ಜೀವನ ಶೈಲಿಯನ್ನು ಯಾವುದೋ ಒಂದನ್ನ ಗಾಸಿಪ್ ಮಾಡಿ ಮಾತಾಡುವಾಗ ಅಂತವನು ಸಹ ನಂಬಬಾರ್ದು. ಯಾಕಂದ್ರೆ ಇವತ್ತು ಅವ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ, ನಾಳೆ ನಾವಿಲ್ಲದಾಗ ಅವ ನಮ್ಮ ಬಗ್ಗೆ ಅವ್ರ ಹತ್ರ ಮಾತಾಡ್ತಾರೆ ಅಂತ ತಿಳ್ಕೊಂಡು ಅಂಥವರಿಂದ ದೂರ ಇರ್ಬೇಕು. ಇದೆಲ್ಲ ಎಚ್ಚರಿಕೆ ವಹಿಸ್ಬೇಕು. ಇಲ್ಲ ಅಂತಂದ್ರೆ ಅಂತವರ ಮೋಸದ ಜಾಲಕ್ಕೆ ಬಿದ್ದು ಜೀವನವನ್ನ ನರಕ ಮಾಡ್ಕೊಳ್ಬೇಕಾಗುತ್ತೆ. ಸುಮಾರು ಕಡೆ ಇಂಥದ್ದೇ ಜನರು ಇರ್ತಕ್ಕಂಥದ್ದು. ಇದೆಲ್ಲವೂ ಸಹ ಎಚ್ಚರಿಕೆ ವಹಿಸಿ ಈ ವ್ಯಕ್ತಿತ್ವದವರು ನಮ್ಮ ಜೊತೆ ಇದಾರ ಅಂತ ಒಂದು ಸಲ ಪರೀಕ್ಷೆ ಮಾಡಿ. ಯಾರು ನಮ್ಮನ್ನ ಗೌರವಿಸ್ತಾರೋ, ಪ್ರೀತಿಸ್ತಾರೋ, ಆದರಿಸ್ತಾರೋ, ಕಷ್ಟ ಅಂತ ಬಂದಾಗ ನಮ್ಮ ಜೊತೆನಲ್ಲಿ ಇರ್ತಾರೋ, ಸಹಾಯ ಅಂತ ಮಾಡಿದ್ದನ್ನ ಮರಿದೆ ಜೀವನ ಪರ್ಯಂತ ಅವರು ನಮ್ಮ ಜೊತೆ ನಮ್ಮ ಬೆನ್ನೆಲುಬಾಗಿ ಇರ್ತಾರೋ, ನಾವೇನು ಸಹಾಯ ಮಾಡ್ಲಿಲ್ಲ ಅಂತಂದಾಗ್ಲೂ ಸಹ ಅಂತಹ ಪರಿಸ್ಥಿತಿಗಳು ಅವ್ರಿಗೆ ಬಂದಾಗ್ಲೂ ನಾವು ಅವ್ರಿಗೆ ಮಾಡಕ್ಕಾಗದೆ ಇದ್ದಾಗ್ಲೂ ಸಹ ಪರವಾಗಿಲ್ಲ, ಆ ಅನುಕೂಲ ಅವರಲ್ಲಿ ಇರ್ಲಿಲ್ಲ, ತೊಂದರೆ ಇಲ್ಲ, ನಮ್ಮ ಜೊತೆ ಇರ್ಲಿ, ನಾವು ಅವ್ರ ಜೊತೆ ಇರ್ಬೇಕು ಅಂತ ಸ್ನೇಹವನ್ನು ಸಂಬಂಧವನ್ನು ಬಯಸ್ತಾರಲ್ವ ಅಂಥವ್ರು ಸಹ ಅಂಥವರ ಜೊತೆ ಇರ್ಬೇಕು. ಅಂತಹವರ ಒಂದು ಭಾವನೆಗಳಿಗೆ ಬೆಲೆಯನ್ನ ಕೊಡ್ಬೇಕು. ಎಷ್ಟೋ ಜನ ಒಳ್ಳೇದನ್ನ ಅರ್ಥನೇ ಮಾಡ್ಕೊಳ್ಳೋದಿಲ್ಲ, ಸಹಾಯ ಮಾಡ್ದವ್ರನ್ನ ದೂರ ಇರ್ತಾರೆ. ಈ ತರ ಗಾಸಿಪ್ ಮಾಡೋದ್ನ, ತಪ್ಪಾಗಿ ಮಾತಾಡ್ತಕ್ಕಂಥವನ್ನ, ಕೆಟ್ಟದಾಗಿ ನಡ್ಕೊಳ್ತಕ್ಕಂಥವನ್ನ, ಜೋರ್ ಜೋರಾಗಿ ಮಾತಾಡ್ತಕ್ಕಂಥವನ್ನ, ಹಿಂದೆ ಒಂದು ಮುಂದೆ ಒಂದು ಮಾತಾಡ್ತಕ್ಕಂಥವನ್ನ, ಅಂದ್ರೆ ಅವರ ಜೊತೆ ಒಡನಾಟದಲ್ಲಿರ್ತಾರೆ.
ಅಂಥದ್ದನ್ನ ನೋಡಿದಾಗ ಒಳ್ಳೆಯವ್ರಿಗೆ ಅನ್ಸುತ್ತೆ, ಇವ್ರು ಈ ತರ ಹಿಂದೆ ಕೆಟ್ಟದಾಗಿ ಮಾತಾಡಿದ್ರು, ಈಗ ನೋಡಿದ್ರೆ ಜೊತೆಲೇ ಇರ್ತಾರೆ, ಏನೋ ಗಮ್ ತರ ಅಂಟ್ಕೊಂಡಿದ್ದಾರೆ, ಹಿಂದೆ ನಮ್ಮ ಹತ್ರ ನೋಡಿದ್ರೆ ಈ ತರ ಮಾತಾಡ್ತಾರೆ, ಅವ್ರ ಜೊತೆ ನೋಡಿದ್ರೆ ಅಷ್ಟು ಚೆನ್ನಾಗಿರ್ತಾರೆ ಅಂತ ಅವ್ರಿಗೂ ಕೋಪ ಬರುತ್ತೆ, ಕ್ರೋಧ ಬರುತ್ತೆ. ಆದ್ರೆ ಏನು ಮಾಡಕ್ಕಾಗೋದಿಲ್ಲ. ಅವ್ರ ಈ ರೀತಿ ಮಾತಾಡಿದ್ರು ನಿಮ್ ಬಗ್ಗೆ ಅಂತ ಹೇಳಕ್ಕೂ ಆಗೋದಿಲ್ಲ, ಹೇಳಿದ್ರು ಅವ್ರು ನಂಬೋದಿಲ್ಲ. ಯಾಕಂದ್ರೆ ಅವ್ರು ಅಷ್ಟು ಆತ್ಮೀಯತೆಯಿಂದ, ಆ ರೀತಿ ಸೆಳೆತದಿಂದ, ಆಕರ್ಷಣೆಯಿಂದ ಅವರನ್ನ ಅವರ ಒಂದು ಮೋಡಿನಲ್ಲಿ ಮುಳುಗಿಸ್ಕೊಂಡ್ಬಿಟ್ಟಿರ್ತಾರೆ. ಈ ತರ ಮಾತಾಡಕ್ಕೆ ಬರೋದೇ ಇಲ್ಲ ಎಷ್ಟೋ ಜನಕ್ಕೆ. ನ್ಯಾಯವಾಗಿ, ಧರ್ಮದಲ್ಲಿ ಸಾತ್ವಿಕವಾಗಿ ಇರ್ತಾರೆ. ಅಂಥವ್ರಿಗೆ ಆ ಗಾಸಿಪ್ ಮಾತುಗಳನ್ನ ಹೇಳಕ್ಕೋ ಅಥವಾ ಅವ್ರ ಬಗ್ಗೆ ಚಾಡಿ ಹೇಳೋದಕ್ಕೋ ಅಥವಾ ಅವರನ್ನ ದೂರ ಮಾಡ್ಕೊಳಕ್ಕೋ ಮಾಡೋದಕ್ಕೋ ಇವ್ರಿಗೆ ಇಷ್ಟ ಆಗೋದಿಲ್ಲ. ಹಾಗಾದ್ರೆ ನೋವು ಪಟ್ಕೊಳ್ಬಾರ್ದು. ಅವ್ರ ಆ ರೀತಿ ಹೇಳಕ್ಕೆ ಬಂದಾಗ ಆ ಮಾತುಗಳಿಗೆ ಕಿವಿ ಕೊಡಬಾರ್ದು. ಯಾರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇರ್ತಾರೋ, ನಮ್ಗೆ ಇಷ್ಟ ಇಲ್ಲ ಅನ್ನೋ ರೀತಿನಲ್ಲಿ ನಮ್ಗೆ ಮೋಸ ಮಾಡ್ತಾ ಇದ್ದಾರೆ, ಇವರು ನಮ್ಮ ಒಂದು ಭಾವನೆಗಳ ಜೊತೆ ಆಟ ಆಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ಅಂತಹ ಗಾಸಿಪ್ ಮಾಡೋರ್ ಜೊತೆ ಅಥವಾ ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಹೇಳ್ಕೊಳ್ತಾ ಇದ್ರೆ ಅಥವಾ ಅವ್ರಿಗೂ ನಮ್ಗೆ ತಂದಿಡೋದಕ್ಕೆ ನೋಡ್ತಾ ಇದ್ದಾರೆ ಅಂತ ಹೇಳಿ ಅಂತಹ ಮಾತುಗಳಿಗೆ ಕಿವಿ ಕೊಡಬಾರ್ದು, ಅದಕ್ಕೆ ಉತ್ತರವನ್ನು ಕೊಡಬಾರ್ದು, ಸೈಲೆಂಟ್ ಆಗಿ ಇದ್ದು ಬಿಡ್ಬೇಕು. ಯಾಕಂದ್ರೆ ವಿರೋಧ ಮಾಡಿದ್ರು ಕೋಪ ಮಾಡ್ಕೊಳ್ತಾರೆ, ಅದಕ್ಕೆ ಹ್ಞೂ ಹ್ಞೂ ಅಂತ ಹೇಳಿದ್ರು ಅಥವಾ ಹ್ಞೂ ಅಂತ ಹೇಳಿ ಅದನ್ನ ಹೂಗುಟ್ಕೊಂಡು ಹೋಗ್ತಾ ಇದ್ರು ಅದರಿಂದ ತೊಂದರೆ ಮಾಡ್ಕೊಡ್ತಕ್ಕಂಥದ್ದು, ಇವ್ರ ಮೇಲೇನೆ ದೂರುಗಳನ್ನ ಹೇಳ್ಬಿಡ್ತಕ್ಕಂಥದ್ದು. ಈ ತರ ಎಷ್ಟೋ ಜನ ಇರ್ತಾರೆ. ಅಂತಹ ವ್ಯಕ್ತಿಗಳು ಅಂದ್ರೆ ಹಾವಿನ ರೀತಿ ವಿಷವನ್ನ ಕಕ್ತಾ ಇರ್ತಾರೆ ಇಂಥವ್ರೆಲ್ಲರೂ ಸಹ. ಒಂದು ರೀತಿನಲ್ಲಿ ಆ ಸರ್ಪವನ್ನ ನಂಬಬಹುದು, ಇಂತಹ ಸರ್ಪದಂತಹ ವೇಷಧಾರಿಗಳನ್ನ ನಂಬಕ್ಕಾಗೋದಿಲ್ಲ. ಅಷ್ಟು ವಿಷವನ್ನ ಇಟ್ಕೊಂಡಿರ್ತಾರೆ. ಎಷ್ಟೋ ಜನ ಹೊಟ್ಟೆ ತುಂಬಾ ಏನು ವಿಷವನ್ನ ಇಟ್ಕೊಂಡು ಬಾಯಿ ನಾಲಿಗೆನಲ್ಲಿ ಮಾತ್ರ ಪ್ರೀತಿಯ ಒಂದು ಅಮೃತ ಸುರಿಸೋ ರೀತಿನಲ್ಲಿ ಮಾತಾಡ್ತಾ ಇರ್ತಾರೆ. ತುಂಬಾ ಕಡೆ ಇಂತಹ ವ್ಯಕ್ತಿಗಳಿರ್ತಾರೆ. ಕುಟುಂಬಗಳಲ್ಲಿ ಇಂಥ ಜನ ಇರ್ತಾರೆ, ಅಣ್ಣ ತಮ್ಮಂದ್ರಲ್ಲಿ, ಅಕ್ಕ ತಂಗಿರಲ್ಲಿ, ಓರಗಿತ್ತಿಯರಲ್ಲಿ, ಅಥವಾ ಸ್ನೇಹಿತರಲ್ಲಿ, ಬಂಧು ಬಳಗದವರಲ್ಲಿ, ಅಕ್ಕಪಕ್ಕದವರಲ್ಲಿ ಇಂತಹ ಎಷ್ಟೋ ಜನ ಸಿಗ್ತಾ ಇರ್ತಾರೆ. ಅಂತಹವರ ಸಹವಾಸಕ್ಕೆ ಯಾವ ಕಾರಣಕ್ಕೂ ಹೋಗ್ಬಿಡಿ. ಅವ್ರು ಮುಂದೆ ಒಂದು ಹಿಂದೆ ಒಂದು ಮಾತಾಡ್ತಾರೆ, ಬೆಳಗ್ಗೆ ಒಂದು ರೀತಿ, ಸಂಜೆ ಒಂದು ರೀತಿ, ಎಲ್ಲ ಇರೋರ ಹತ್ರ ಒಂದು ರೀತಿ, ಇಲ್ಲದೆ ಇರೋ ರೀತಿನಲ್ಲಿ ಒಂದು ತರ. ಅವ್ರಿಗೆ ಇಷ್ಟ ಬಂದಾಗ ಇಷ್ಟ ಬಂದವ್ರನ್ನ ಅವರ ತಿರುಗಿಸಿ ತಿರುಗಿಸಿ ಮಾತಾಡಿ ಅವರ ಒಂದು ಹೆಸರನ್ನೇ ಕೆಡಿಸ್ಬಿಡ್ತಾರೆ. ಈ ತರದವ್ರು ಎಷ್ಟೋ ಕಡೆ ಇದ್ದಾರೆ, ಸುತ್ತಮುತ್ತ ನಮ್ಮ ಜೊತೆನಲ್ಲೇ ಇರ್ತಾ ಇರ್ತಾರೆ. ಅಂತವರ ಸಹವಾಸಕ್ಕೆ ಹೋಗ್ಬಿಡಿ. ಎಷ್ಟು ಬೇಕೋ ಅಷ್ಟು ಅವರ ಜೊತೆ ಸಂಪರ್ಕದಲ್ಲಿರಿ, ಅತಿಯಾಗಿ ಹಚ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಯಾರಿಗೆ ಅವಕಾಶ ಕೊಡ್ಬೇಕು, ಯಾರಿಗೆ ಹತ್ರ ಸೇರ್ಸ್ಕೋಬೇಕು, ಯಾರಿಗೆ ದೂರ ಇಡ್ಬೇಕು ಅನ್ನೋದು ಅವರವರ ಒಂದು ಆಲೋಚನೆಗೆ ಬಿಟ್ಟಿರ್ತಕ್ಕಂಥದ್ದು. ಎಷ್ಟೊಂದು ಜನ ಗೊತ್ತಿದ್ರು ಮೋಸ ಹೋಗ್ತಾ ಇರ್ತಾರೆ. ಆ ಫ್ರೆಂಡ್ಶಿಪ್ ಅನ್ನ ಕಳ್ಕೊಳಕ್ಕೋ ಆ ಸಂಬಂಧವನ್ನು ಕಳ್ಕೊಳಕ್ಕೆ ಇಷ್ಟಪಡೋದಿಲ್ಲ. ಅವ್ರ ಜೊತೆನೇ ಇರ್ತಾರೆ, ನೋವನ್ನ ಪಡ್ತಾ ಇರ್ತಾರೆ. ಅವ್ರ ಜೊತೆ ಹೋಗ್ತಾರೆ, ಬಂದ್ಬಿಟ್ಟು ಬಾಧೆ ಪಡ್ತಾ ಇರ್ತಾರೆ, ನೋವು ಪಡ್ತಾ ಇರ್ತಾರೆ. ಅವ್ರ ಹಿಂಗಂದ್ರು, ಅವ್ರ ಹಂಗಂದ್ರು, ಛೆ ಹಿಂಗ್ ಹೋಗ್ಬಾರ್ದಿತ್ತು, ಹಿಂಗ್ ಮಾಡ್ಬಾರ್ದಿತ್ತು ಅಂತ ಅವ್ರ ಬಗ್ಗೆ ಮತ್ತೆ ನೋ ಅಂದುಕೊಂಡು ಮನೇಲಿರ್ತಕ್ಕಂಥವ್ರ ಹತ್ರ ಹೇಳ್ಕೊಂಡು ನೋವು ಪಟ್ಕೊಂಡು ಕಷ್ಟ ಪಡ್ಕೊಂತಾ ಇರ್ತಾರೆ. ಮತ್ತೆ ಅವ್ರ ಹತ್ರ ಹೋಗ್ತಾ ಇರ್ತಾರೆ. ಅಂದ್ರೆ ಅವ್ರಿಗೆ ಅದನ್ನ ಬಿಟ್ಟು ಬದುಕಕ್ ಆಗೋದಿಲ್ಲ. ಎಲ್ಲೋ ಆ ಸ್ನೇಹ ಕಳ್ಕೊಂಡ್ಬಿಟ್ರೆ, ಆ ಸಂಬಂಧವನ್ನ ಕಳ್ಕೊಂಡ್ಬಿಟ್ರೆ ಒಂಟಿ ಅನ್ನಿಸ್ಬಿಡುತ್ತೆ. ಯಾಕಂದ್ರೆ ಈಗ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಆ ಗಾಸಿಪ್ ಜೊತೆ ಖುಷಿ ಪಡೋದನ್ನು ಕೇಳ್ಕೊಳ್ಳೋದನ್ನು ಇವ್ರಿಗೂ ತೃಪ್ತಿ ಸಿಗ್ತಾ ಇರುತ್ತೆ, ಅಥವಾ ನೋವು ಏನೋ ಒಂದು ಪಡ್ತಾ ಇರುತ್ತೆ. ಖಾಲಿ ಖಾಲಿ ಆಗೋದಕ್ಕೆ ಇವ್ರಿಗೆ ಇಷ್ಟ ಆಗೋದಿಲ್ಲ. ಸುಮ್ನೆ ಒಬ್ಬರೇ ಒಂಟಿ ಆಗಿರೋದಕ್ಕೆ ಇವ್ರಿಗೆ ಸಾಧ್ಯನೇ ಆಗೋದಿಲ್ಲ.
ಈಗ ನೋಡಿ, ಅಕ್ಕನ ಬಗ್ಗೆ ತಂಗಿನೋ, ತಂಗಿ ಬಗ್ಗೆ ತಾಯಿನೋ, ತಾಯಿ ಬಗ್ಗೆ ಗಂಡನೋ ಅಪ್ಪನೋ, ಈ ತರದೆಲ್ಲ ಮಾತಾಡ್ಕೊಂತ ಇರ್ತಾರೆ. ಒಬ್ಬರ ಬಗ್ಗೆ ಒಬ್ರು ಇಲ್ದಿದ್ದಾಗ ಇನ್ನೊಬ್ರು ಮಾತಾಡ್ತಾ ಇರ್ತಾರೆ. ಪಕ್ಕದ ಮನೆಯವ್ರ ಬಗ್ಗೆ ಎದುರುಗಡೆ ಮನೆಯವ್ರಿಗೆ, ಎದುರುಗಡೆ ಮನೆಯವ್ರಿಗೆ, ಹಿಂದೆಗಡೆ ಮನೆಯವ್ರಿಗೆ, ಅಥವಾ ಆ ಮನೆ ಕುಟುಂಬದ ಮನೆಯವ್ರದ್ದು ಈ ಕುಟುಂಬದ ಮನೆಯವ್ರ ಬಗ್ಗೆ, ಒಬ್ರು ಇಲ್ದಿದ್ದಾಗ ಇನ್ನೊಬ್ಬರ ಬಗ್ಗೆ. ಇದು ಗಂಡಸರು ಮಾತಾಡಲ್ಲ ಅಂತ ಎಷ್ಟೋ ಜನನ ನಾವು ನೋಡಿದೀವಿ. ಎಷ್ಟು ಕೆಟ್ಟದಾಗಿ ಮಾತಾಡ್ತಾರೆ. ಹೆಣ್ಣು ಮಕ್ಳು ಮಾತ್ರ ಮಾತಾಡ್ತಾರೆ ಅಂತಂದ್ರೆ ತಪ್ಪಾಗುತ್ತೆ. ಗಂಡಸರು ಇದಕ್ಕೆ ಕುಮ್ಮಕ್ಕನ್ನು ಕೊಡ್ತಾ ಇರ್ತಾರೆ. ಯಾವಾಗ ಯಾರೇ ಮಾತಾಡ್ಲಿ, ಅದು ಹೆಣ್ಣು ಮಾತಾಡ್ಲಿ ಗಂಡು ಮಾತಾಡ್ಲಿ, ಅದಕ್ಕೆ ಫುಲ್ ಸ್ಟಾಪ್ ಹಾಕಬೇಕು. ಮಾತಾಡೋದೆಲ್ಲ ಮಾತಾಡ್ಬಿಟ್ಟು ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿ ನಮ್ಗೆ ಯಾಕೆ ಬೇಕು ಅಂತ ಹೇಳ್ತಾ ಇರ್ತಾರೆ. ಮಾತಾಡೋಕ್ಕಿಂತ ಮುಂಚೆ ಈ ಗಾದೆಯನ್ನ ನೆನೆಸ್ಕೊಳ್ಳಿ. ಮಾತಾಡದ ಮೇಲೆ ಅಲ್ವೇ ಅಲ್ಲ. ಯಾರು ನಿಮ್ಗೆ ಒಳ್ಳೇದನ್ನ ಮಾಡಿರ್ತಾರೋ ಅವರನ್ನ ಜೀವನ ಪರ್ಯಂತ ಮರಿಬಾರ್ದು. ಅವ್ರನ್ನ ನೊಂದಾಗ, ಬೇಜಾರಲ್ಲಿದ್ದಾಗ ಏನೋ ಒಂದು ಮಾತು ಅಂದಿರಬಹುದು, ಅಥವಾ ಏನೋ ಒಂದು ಅಂತ ಸಂದರ್ಭ ಬಂದಿರ್ಬೋದು, ಅದಕ್ಕೇನೆ ಕೋಪ ಮಾಡ್ಕೊಂಡು ದೂರ ಮಾಡ್ಕೊಳ್ಳೋದು ಅಂತಲ್ಲ. ಅವರ ಒಂದು ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಬೇಕಂತ ನಿಜವಾದ ಸ್ನೇಹಿತರ ಸಂಬಂಧಿಕರಾಗಿದ್ರೆ ಅವರ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂತ ಇದ್ರಲ್ಲ, ಇವತ್ತೇನೋ ಅವ್ರ ಮೂಡ್ ಕೆಟ್ಟಿರ್ಬೇಕು, ಅವ್ರಿಗೆ ಯಾವ್ದೋ ಒಂದು ಕಷ್ಟ ಬಂದಿರ್ಬೇಕು, ಅವ್ರಿಗೆ ತಡ್ಕೊಳಕ್ಕಾಗದೆ ಇವತ್ತು ಯಾವ್ದೋ ಒಂದು ಸಂದರ್ಭದಲ್ಲಿ ಈ ತರ ನೊಂದ್ಕೊಂಡು ಮಾತಾಡಿರ್ಬೋದು. ನಾವು ಅದನ್ನೇ ದೊಡ್ಡದ್ ಮಾಡ್ಬಾರ್ದು. ಯಾಕಂದ್ರೆ ಎಷ್ಟೊಂದು ಒಳ್ಳೇದನ್ನ ನಮಗ್ ಮಾಡಿರ್ತಾರೆ, ಎಷ್ಟು ಸಮಯದಲ್ಲಿ ಸಹಾಯ ಮಾಡಿದ್ದಾರೆ, ಎಷ್ಟು ಬೆನ್ನೆಲುಬಾಗಿ ನಿಂತ್ಕೊಂಡಿದ್ರು. ಇವತ್ತು ಯಾವ್ದೋ ಒಂದು ವಿಚಾರಕ್ಕೆ ನಾವು ಅವ್ರನ್ನ ದೂಷಿಸೋದಕ್ಕೂ ಅವ್ರನ್ನ ಬಿಟ್ಟು ಹೋಗೋದಕ್ಕೂ ನಮ್ಗೆ ಹೆಂಗ ಮನಸ್ಸು ಬರ್ಬೇಕು? ನಾವಂತ ಕಟುಕರು ರಾಕ್ಷಸರು ಆಗಬಾರ್ದು ಅಂತ ಆಲೋಚನೆಯನ್ನ ಮಾಡಿ. ಎಷ್ಟು ಜನ ಸಹಾಯವನ್ನ ಪಡ್ಕೊಂಡು ಬಿಟ್ಟು ಹೋಗ್ಬಿಡ್ತಾರೆ. ಪಾಪ ಯಾವತ್ತೂ ಸುಡದೆ ಬಿಡೋದಿಲ್ಲ. ಮಾಡಿದ್ದುಣ್ಣೋ ಮಹಾರಾಯ, ಒಂದಲ್ಲ ಒಂದು ದಿವಸ ಅದು ತಟ್ಟುತ್ತೆ. ಯಾತಕ್ಕೆ ಅಂತಂದ್ರೆ ಅಷ್ಟು ವಿಶ್ವಾಸದಿಂದ, ಒಂದು ನಂಬಿಕೆಯಿಂದ ಒಂದು ಒಳ್ಳೇದನ್ನ ಮಾಡಿದಾಗ, ಅವ್ರಿಗೆ ಮೋಸ ಮಾಡಿದಾಗ, ದ್ರೋಹ ಬಗ್ದಾಗ ಭಗವಂತ ನೋಡ್ತಾ ಇರ್ತಾನೆ. ಯಾಕಂದ್ರೆ ಜೀವನದಲ್ಲಿ ಕಷ್ಟ ಅಂತ ಬಂದಾಗ ದೇವರನ್ನ ಪ್ರಾರ್ಥನೆ ಮಾಡಿದಾಗ ಒಂದು ಸ್ನೇಹಿತರನ್ನು, ಒಂದು ಸಂಬಂಧಿಕರನ್ನು, ಒಂದು ವ್ಯಕ್ತಿಯನ್ನು ಭಗವಂತ ಹತ್ತಿರದಲ್ಲಿ ಕಳಿಸಿರ್ತಾನೆ. ಅಷ್ಟು ಕಾಡಿ ಬೇಡಿರೋದ್ರಿಂದ ಇವರಿಂದ ಒಳ್ಳೇದಾಗುತ್ತೆ, ನಿಮ್ಮ ಪ್ರಾರ್ಥನೆಗೆ ಹೋಗೊಟ್ಟು ಇವರಿಂದ ನಿಮ್ಗೆ ಒಳ್ಳೇದು ಮಾಡಿಸ್ತಾ ಇದ್ದೀನಿ ಅಂತ ಅಂತಹ ಒಳ್ಳೆತನಕ್ಕೆ ಮೋಸ ಮಾಡಿದಾಗ, ಅಂಥವ್ರನ್ನೇ ದೂಷಿಸಿದಾಗ, ಅಂಥವರಿಂದ ದೂರ ಹೋದಾಗ ಈ ಕಾಲಚಕ್ರ ತಿರುಗ್ತಾ ಇರತ್ತೆ ಅಂತ ಎಲ್ಲರಿಗೂ ಗೊತ್ತಲ್ವಾ? ಮೇಲೆ ಇರೋದು ಪಕ್ಕಕ್ಕೆ, ಪಕ್ಕದಲ್ಲಿರೋದು ಕೆಳಗೆ ಬರ್ಬೇಕು. ಹಾಗೆ ಒಂದಲ್ಲ ಒಂದು ದಿವಸ ಈ ತರದ ಮೋಸವನ್ನ ಮಾಡಿದ್ರೆ, ಒಳ್ಳೇದನ್ನ ಮಾಡಿರೋರ್ಗೆ ಕೆಟ್ಟದನ್ನ ಮಾಡಿದ್ರೆ ಅದನ್ನ ಅರ್ಥ ಮಾಡ್ಕೊಳ್ದೆ ಅದಕ್ಕೆ ಅಪಚಾರ ಮಾಡಿದಾಗ, ಅವರಿಂದ ದೂರ ಇದ್ದಾಗ, ಅವ್ರಿಗೆ ದ್ರೋಹ ಬಗದಾಗ, ಅಪಾರ್ಥ ಮಾಡ್ಕೊಂಡಾಗ, ಇಲ್ಲ ಸಲ್ಲದ ಆರೋಪಗಳನ್ನ ಅವ್ರ ಬಗ್ಗೆ ಮಾಡಿದಾಗ, ಅಥವಾ ಅವ್ರಿಗೆ ಕೆಟ್ಟದನ್ನ ಬಯಸಿದಾಗ ಭಗವಂತ ನೋಡ್ತಾನೆ ಇರ್ತಾನೆ. ಹಾಗಾಗಿ ಸಹಾಯ ಮಾಡಿರೋರು ಯಾವತ್ತು ಹಾಗೆ ಬಿಟ್ಟೋದರ ಬಗ್ಗೆ ಏನು ಯೋಚನೆ ಮಾಡ್ಬೇಡಿ. ಬಿಟ್ಟು ಹೋದ್ರೆ ಹೋಗ್ಲಿ, ಸ ಕರ್ತವ್ಯ ಅಂತ ಮಾಡಿದ್ದಾಯ್ತು, ಒಳ್ಳೇದು ಅಂತ ಮಾಡ್ತಾ ಇತ್ತು, ಬಂದಾಗ ಮಾಡಿದ್ವಿ, ಈಗ ಬಿಟ್ಟೋದು ಪರವಾಗಿಲ್ಲ, ಋಣ ಎಷ್ಟಿತ್ತೋ ಅಷ್ಟು, ಮಿಕ್ಕಿದ ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ಭಗವಂತ ನಮ್ಗೆ ಮಾಡುವಂತಹ ಮನಸ್ಸನ್ನ ಕೊಟ್ಟಿದ್ದ, ನಾವು ಮಾಡಿದ್ವಿ. ಪರಮಾತ್ಮ ನಮ್ಗೆ ಇದೇ ತರದ ಮನಸ್ಸನ್ನು ಇನ್ನಷ್ಟು ಕೊಡ್ಲಿ, ಇನ್ನಷ್ಟು ಕೊಡ್ಲಿ ಅಂತ ಪ್ರಾರ್ಥನೆಯನ್ನ ಮಾಡ್ಬೇಕೆ ಹೊರತು, ಅಯ್ಯೋ ಅವ್ರಿಗೆ ಸಹಾಯ ಮಾಡಿದ್ವಿ, ಯಾರಿಗೆ ಎಷ್ಟು ಮಾಡಿದ್ರು ಇಷ್ಟೇ, ಎಲ್ಲರೂ ಬಿಟ್ಟು ಹೋಗ್ತಾರೆ, ಎಲ್ಲರೂ ನಮ್ಗೆ ದ್ರೋಹ ಮಾಡ್ತಾರೆ, ಸಹಾಯಕ್ಕೆ ಮೋಸ ಮಾಡ್ತಾರೆ ಅಂತ ಹೇಳಿ ಮತ್ತೆ ಸಹಾಯ ಮಾಡೋದನ್ನ ನಿಲ್ಲಿಸ್ಬಿಡಿ. ಆದ್ರೆ ಆಗ್ಲೇ ಹೇಳ್ದಂಗೆ ಸಹಾಯ ಮಾಡುವಾಗ ಯಾರ ಜೊತೆ ಇರ್ಬೇಕು, ಯಾರ ಜೊತೆ ಇರಬಾರ್ದು ಅನ್ನೋದನ್ನ ತಿಳಿದು ಮಾಡ್ಕೊಳ್ಳೋದು ಫಸ್ಟೇ ಎಚ್ಚರಿಕೆ ವಹಿಸ್ಬಿಡಿ. ಇಲ್ಲ ಒಂದು ಸಲ ಎಚ್ಚರಿಕೆ ತಪ್ಪಿ ಏನಾದ್ರು ಆಗಿದ್ರೆ ಈ ತರ ಅನ್ಕೊಳ್ಳಿ, ಸಹಾಯ ಮಾಡೋದನ್ನ ಬಿಡ್ಬೇಕು ಅಂತಲ್ಲ, ಒಳ್ಳೆಯವ್ರಿಗೆ ಮಾಡ್ಲೇಬೇಕಾಗುತ್ತೆ. ಯಾರು ನರಿಗಳ ತರ ಮೋಸ ಮಾಡ್ತಾರೆ, ಯಾರು ಉಪಯೋಗಿಸ್ಕೊಳ್ತಾ ಇದ್ದಾರೆ, ದುರುಪಯೋಗ ಮಾಡ್ಕೊಳ್ತಾ ಇರ್ತಾರೆ, ಎಚ್ಚರಿಕೆ ವಹಿಸಿ ಅವರಿಂದ ದೂರ ಇದ್ದು ಇನ್ನು ಮಾಡ್ಬೇಕಾಗಿರೋದ್ರ ಬಗ್ಗೆ ಗಮನ ಹರಿಸಿ. ಮಾಡೋದನ್ನ ಬಿಟ್ಬಿಡೋದಲ್ಲ. ತುಂಬಾ ಜನ ಹೀಗೆ ಹೇಳ್ತಾರೆ, ಎಷ್ಟು ಅಂತ ಪೂಜೆ ಮಾಡ್ಲಿ, ಮಾಡಿ ಮಾಡಿ ಏನ್ ಬಂತು, ಜನ ಮೋಸ ಮಾಡಿದ್ರು, ನಮ್ಮನ್ನ ದುರುಪಯೋಗ ಮಾಡಿಸ್ಕೊಂಡ್ರು, ಎಷ್ಟು ಅಂತ ನಮ್ಗೆ ಒಳ್ಳೇದ್ ಮಾಡ್ಲಿ, ಎಷ್ಟು ಅಂತ ಸಹಾಯ ಮಾಡ್ಲಿ, ನಮ್ಗ್ ಸಾಕಾಗೋಗಿದೆ, ಇನ್ಮೇಲೆ ಮಾಡಲ್ಲ ನಾವು ಅಂತಂತಾರೆ. ಅದು ಮೂರ್ಖತನ. ದೇವರು ಒಳ್ಳೆ ಆಲೋಚನೆ ಕೊಟ್ಟಿದ್ದಾನೆ, ಬುದ್ಧಿಶಕ್ತಿ ಕೊಟ್ಟಿದ್ದಾನೆ. ಒಬ್ರು ಇಬ್ರು ಸಹ ತಪ್ಪುಗಳನ್ನು ಮಾಡ್ಬೋದು, ತೊಂದರೆ ಮಾಡ್ಬೋದು, ಆದ್ರೆ ಎಲ್ಲರೂ ಮಾಡೋದಿಲ್ಲ. ಹಾಗಂತ ನಿಜವಾಗಿ ಸಹಾಯ ಬಯಸಿ ಬಂದವ್ರನ್ನ ನಾವು ದೂರ ಮಾಡಿದ್ರೆ ಮತ್ತೆ ಭಗವಂತನ ಅನುಗ್ರಹ ನಮಗೆ ಸಿಗೋದೇ ಇಲ್ಲ. ಅಂದ್ರೆ ಯಾವುದಕ್ಕೆ ಮಾಡ್ಬೇಕಾಗಿತ್ತು ಅಲ್ಲಿ ಆಲೋಚನೆ ಮಾಡ್ಬೇಕಾಗಿತ್ತು, ಮಾಡ್ಬೇಕಾ ಬೇಡವಾ, ಯಾವ್ದಕ್ ಮಾಡಬಾರ್ದು ಯಾವ್ದಕ್ ಮಾಡ್ಬೇಕು, ಅದು ನಮ್ಮ ಕೈನಲ್ಲಿ. ಅಥವಾ ನಾವು ಮಾಡಿ ಮೋಸ ಹೋದ್ವಿ ಅಂದ್ರೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ, ನಾವಂತ ಮೋಸಕ್ಕೆ ಒಳಗಾಗೋದು ಬೇಡ, ಅಂತವ್ರು ನಮ್ಮ ಜೊತೆ ಬರೋದೇ ಇರುವುದು ಬೇಡ, ಅಂತವ್ರ ಕಾಂಟ್ಯಾಕ್ಟ್ ಕೊಡ್ಸೋದೇ ಬೇಡ. ಯಾರಿಗೆ ನಿಜವಾಗ್ಲೂ ಅವಶ್ಯಕತೆ ಇದೆಯೋ ಅವ್ರಿಗೆ ನಮ್ಮ ಕೈನಲ್ಲಿ ಒಳ್ಳೇದನ್ನ ಮಾಡಿಸಿ. ಅಂತಹ ತಪ್ಪು ಜಾಗಕ್ಕೆ ಹೋಗೋದಾಗ್ಲಿ, ತಪ್ಪು ಜನ ನಮ್ಮ ಸಂಪರ್ಕಕ್ಕೆ ಬರೋದಾಗ್ಲಿ ನಮಗೆ ಬೇಡ, ಮಾಡೋದು ಬೇಡ ಅಂತ ದಿನನಿತ್ಯ ಪ್ರಾರ್ಥನೆಯನ್ನ ಮಾಡಿ. ಆಗ ಅಂತ ಕೆಟ್ಟವ್ರು ತಂತಾನಾಗೆ ಬಿಟ್ಟು ಹೋಗ್ತಾರೆ, ಒಳ್ಳೆಯವರು ಒಳ್ಳೆ ಸತ್ಸಂಗ ಅನ್ನೋದು ಸಿಗುತ್ತೆ. ಸತ್ಸಂಗ ಅಂತ ಬಂದಾಗ ಅದನ್ನ ಹಿಡ್ದಿಟ್ಕೊಳ್ಳಿ, ಒಳ್ಳೇದನ್ನ ಗೌರವಿಸಿ, ಒಳ್ಳೇದಕ್ಕೆ ಬೆಲೆ ಕೊಡಿ, ಒಳ್ಳೆಯವ್ರನ್ನ ಅರ್ಥ ಮಾಡ್ಕೊಳ್ಳಿ. ಒಳ್ಳೆಯವ್ರು ಯಾವತ್ತೂ ತಪ್ಪುಗಳನ್ನು ತಿದ್ದಿ ಹೇಳ್ತಾ ಇರ್ತಾರೆ, ಇದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಜೊತೆ ಯಾರಾದ್ರೂ ಇದ್ದು ನೀವು ತಪ್ಪು ಮಾಡ್ತಾ ಇದ್ರೆ ಅದನ್ನ ತಿದ್ದಿ ಹಿಂಗಲ್ಲ ಹಿಂಗ ಅಂತ ಬುದ್ಧಿ ಹೇಳಿ ಬದುಕೋದನ್ನ ಕಲಿಸ್ತಾರೆ, ಬೈದಾದ್ರೂ ಬದುಕೋದನ್ನ ಕಲಿಸ್ತಾರೆ. ಕೆಟ್ಟೋರು ಹೋಗ್ಲಿ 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 ಹಾಡಿ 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 ಅಟ್ಟದಿಂದ ಕೆಳಕ್ಕೆ ಬೀಳಿಸ್ಬಿಡ್ತಾರೆ. ಬದುಕೋದಕ್ಕೆ ಬೈದು ಬುದ್ಧಿ ಹೇಳೋರು ಒಳ್ಳೆಯವರು. ನಾವು ಕೆಟ್ಟೋಗ್ತಾ ಇದ್ರೆ, ನಮ್ಗೆ ತೊಂದರೆ ಆಗ್ತಾ ಇದ್ರೆ ಅವ್ರು ನೋಡ್ಕೊಂಡಿರಕ್ ಆಗೋದಿಲ್ಲ. ನಮ್ಮ ಜೊತೆನೇ ಇದ್ದು ಇದಂಗಲ್ಲ, ಇದು ಹೀಗೆ ಇದು ಹೀಗೆ ಅಂತ ಬೈದಾದ್ರೂ ಬುದ್ಧಿ ಹೇಳ್ತಾರೆ, ಹೊಡೆದಾದ್ರೂ ಬುದ್ಧಿ ಹೇಳ್ತಾರೆ. ತಪ್ಪು ದಾರಿಗೆ ಹೋಗ್ತಾ ಇದ್ರೆ ಸರಿ ಮಾಡೋದಕ್ಕೆ ಜೊತೆ ಜೊತೆಯಲ್ಲಿ ನಿಂತ್ಕೊಳ್ತಾರೆ, ಸಾವಿರ ಸಲ ಆದ್ರೂ ಹೇಳಕ್ ರೆಡಿ ಇರ್ತಾರೆ, ಅರ್ಥ ಮಾಡ್ಕೊ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ನಮ್ಮನ್ನ ಹಾಳು ಮಾಡೋರು, ನಾವು ತಪ್ಪು ಮಾಡ್ತಾ ಇದ್ರು, ತಪ್ಪು ಜಾಗಕ್ಕೆ ಹೋಗ್ತಾ ಇದ್ರು, ತಪ್ಪು ಕೆಲಸ ಮಾಡ್ತಾ ಇದ್ರು ಹೊಗಳ್ತಾ ಇರ್ತಾರೆ, ನಾವೇ ದೇವ್ರು ಅಂದ್ಬಿಡ್ತಾರೆ. ಅವಾಗ ಅರ್ಥ ಮಾಡ್ಕೊಳ್ಬೇಕು, ನಮ್ಮನ್ನ ಯಾರು ಹಾಳು ಮಾಡ್ತಾ ಇದ್ರೆ, ನಮ್ಮನ್ನ ಯಾರು ಬದುಕೋದಕ್ಕೆ ಸನ್ಮಾರ್ಗ ತೋರಿಸ್ತಾ ಇದಾರೆ, ಇಷ್ಟು ತಿಳ್ಕೊಂಡ್ರೆ ನಮ್ಮ ಜೊತೆ ಇರೋರು ಎಂಥವ್ರು ಅಂತ ಗೊತ್ತಾಗ್ಬಿಡುತ್ತೆ. ಇಲ್ಲ ನಮಗ್ ನಾವೇ ಮೋಸ ಮಾಡ್ಕೊಳ್ಬಾರ್ದು. ನಮ್ ಜೊತೆ ಯಾವಾಗ್ಲೂ ಆಡಿ ಹೊಗಳೋರೆ ಬೇಕು ಅಂತಂದ್ರೆ ಹೊಗಳಿಸ್ಕೊಳ್ಳೋರ್ಗೆ ಯಾವಾಗ್ಲೂ ಹೊಗಳಿಸ್ಕೊಳ್ಳೋರು ಯಾವಾಗ್ಲೂ ಒಂದು ಯೋಚನೆ ಮಾಡಿ, ಪ್ರತಿ ಒಂದಕ್ಕೂ ಹೊಗಳ್ತಾ ಇದ್ದಾರೆ ಅಂತಂದ್ರೆ ನಿಮ್ಮಿಂದ ಅವ್ರಿಗೇನೋ ಆಗಬೇಕಾಗಿದೆ ಅಂತ. ಪ್ರತಿ ಸಲ ನಿಮ್ಮ ಸುತ್ತನೇ ಸುತ್ತಾ ಇದ್ದಾರೆ, ಪ್ರತಿ ಕ್ಷಣ ನಿಮ್ ಸುತ್ತ ಸುತ್ತಾ ಇದ್ದಾರೆ, ಪ್ರತಿ ಒಂದಕ್ಕೂ ಹೊಗಳ್ತಾ ಇದ್ದಾರೆ ಅಂತಂದ್ರೆ ಅವರು ನರಿಯ ಬುದ್ಧಿಯನ್ನು ಹೊಂದಿರ್ತಾರೆ. ಪ್ರಾಣಿಯನ್ನ ಹೋಲ್ಸೋ ತಪ್ಪು, ಆದ್ರೂ ಹೇಳೋದಕ್ಕಾದ್ರೂ ಹೇಳ್ಬೇಕಲ್ಲ ಅಂತ.
ಅಂದ್ರೆ ಮೋಸಗಾರರು ಅಂತ, ಅವರು ಸ್ವಾರ್ಥಿಗಳಾಗಿರ್ತಾರೆ. ಹಾಗೆ ನಮ್ಮ ಕಷ್ಟದಲ್ಲಿ ಬಂದು ನಾವು ತಪ್ಪು ಮಾಡ್ತಾ ಇದ್ರೆ ತಿದ್ದಿ ಹೇಳ್ತಕ್ಕಂಥವ್ರು ಒಳ್ಳೆಯವರಿದ್ದಾರೆ. ಯಾವುದೇ ರೀತಿಯ ಹೊಗಳಿಕೆ ಇಲ್ಲದೆ ಎಲ್ಲಿ ಯಾವಾಗ ಹೊಗಳ್ಬೇಕೋ ಯಾವಾಗ ಸುಮ್ಮನೆ ಇರ್ಬೇಕು ಇರ್ತಕ್ಕಂಥವ್ರು ಒಳ್ಳೆಯವರಾಗಿರ್ತಾರೆ. ನೀವು ಯೋಚನೆ ಮಾಡಿ, ಅಸೂಯೆ ಪಡೋರು ಯಾರು, ಮೋಸ ಮಾಡೋರು ಯಾರು, ಅಥವಾ ದುರುಪಯೋಗ ಮಾಡ್ಕೊಳ್ಳೋರು ಯಾರು ಅಂತಂದು ಎಲ್ಲವನ್ನ ನೋಡ್ತಾ ಎಚ್ಚರಿಕೆ ವಹಿಸಿ. ಜೀವನ ತುಂಬಾ ದೊಡ್ಡದಾಗಿದೆ, ಹಾಗೆ ಕಾಲಚಕ್ರ ತಿರುಗ್ತಾ ಇರುತ್ತೆ. ನಮ್ಮ ಜೀವನದಲ್ಲಿ ಒಳ್ಳೇದನ್ನ ಪಡ್ಕೊಳ್ಳೋದು, ಕೆಟ್ಟದ್ದು ಮಾಡ್ಕೊಳ್ಳೋದು ನಮ್ಮ ಜೊತೆನೇ ಇರುತ್ತೆ. ಎಲ್ಲರ ಜೊತೆ ಎಲ್ಲವನ್ನ ಹಂಚ್ಕೊಳ್ಳೋಕ್ ಹೋಗ್ಬೇಡಿ. ಮೋಸಗಾರರು ಅಲ್ಲೇ ವಂಚನೆಯನ್ನ ಮಾಡಿ ನಿರ್ನಾಮ ಮಾಡ್ಬಿಡ್ತಾರೆ. ಇದೆಲ್ಲ ಎಚ್ಚೆತ್ಕೊಳ್ಳಿ. ಯಾವಾಗ ಎಷ್ಟು ಮಾತಾಡ್ಬೇಕು, ಯಾರ ಹತ್ರ ಮಾತಾಡ್ಬೇಕು, ಯಾರನ್ನ ಹತ್ರ ಸೇರ್ಸ್ಕೊಳ್ಬೇಕು, ಯಾರನ್ನ ದೂರ ಇಡಬೇಕು, ಹೇಗೆ ಆಲೋಚನೆ ಮಾಡ್ಬೇಕು, ಇದೆಲ್ಲವನ್ನ ಅವರವರೇ ಕೂತು ನಿಧಾನವಾಗಿ ಯೋಚನೆ ಮಾಡಿ ನಿರ್ಧಾರಗಳನ್ನ ತಗೊಳ್ಬೇಕೇ ಹೊರತು ಕೆಟ್ಟದಕ್ಕೆ ಆ ಆಸ್ಪದ ಕೊಡೋದು, ಒಳ್ಳೇದ್ರಿಂದ ದೂರ ಇರೋದು ಮಾಡಬಾರ್ದು.